ಬೆಂಗಳೂರು ಟ್ರಾಫಿಕ್ನಲ್ಲಿ ಟ್ರೇನ್ ಸಿಕ್ಕಾಕೊಂಡಿದೆ. ನಾವು ಈ ಏನೋ ಒಂದು ಟ್ರಾಫಿಕ್ ಅಂತ ಬಂದಾಗ ವಾಹನಗಳನ್ನು ನಿಲ್ಲಿಸುವುದನ್ನು ಅಥವಾ ವಾಹನಗಳ ಟ್ರಾಫಿಕನ್ನು ನಾವು ನೋಡ್ತೀವಿ. ಆದರೆ ಇಲ್ಲಿ ಸ್ಟಾಪ್ ಆಗೋದನ್ನು ನಾವು ನೋಡ್ತೀವಿ. ಆದರೆ ಇಲ್ಲಿ ಬೆಂಗಳೂರು ಟ್ರಾಫಿಕ್ಗೆ ರೈಲುಗಳೇ ಸ್ಟಾಪ್ ಆಗುವಂಥ ಪರಿಸ್ಥಿತಿ. ಕ್ರಾಸಿಂಗಲ್ಲಿ ವಾಹನಗಳು ಬದಲು ಈಗ ರೈಲು ಸ್ಟಾಪ್ ಆಗಿದೆ. ಸೊ ಬೆಂಗಳೂರು ಟ್ರಾಫಿಕಲ್ಲಿ ಟ್ರೈನ್ ಸಿಕ್ಕಾಕೊಂಡಿದೆ. ಮುನೇನಕೊಳಲು ರೈಲ್ವೆ ಕ್ರಾಸಿಂಗಲ್ಲಿ ನಡೆದಿರುವಂಥ ಘಟನೆ ಇದು. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮುನೇನಕೊಳಲಲ್ಲಿ ಹೆವಿ ಟ್ರಾಫಿಕ್ ಆಗುತ್ತೆ. ಗೇಟ್ ಕ್ಲೋಸ್ ಮಾಡಲಾಗದೆ ಹರಸಾಹಸ ಪಡುವಂಥ ಪರಿಸ್ಥಿತಿ. ರೈಲನ್ನೇ ಸ್ಟಾಪ್ ಮಾಡಿದ್ದಾರೆ. ಬೆಂಗಳೂರು ಟ್ರಾಫಿಕ್ ಟ್ರಬಲ್ಗೆ ಟ್ರೈನ್ ಕೂಡ ಈಗ ಸ್ಪೆಷಲ್ ಅಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಇದು ನಮ್ಮ ಬೆಂಗಳೂರು. ಸೊ ಸ್ವಲ್ಪ ಟ್ರೈನ್ ಕೂಡ ಟ್ರಾಫಿಕ್ ಕ್ಲಿಯರ್ಗೆ ವೇಟ್ ಮಾಡುವಂಥ ಪರಿಸ್ಥಿತಿ ಕೂಡ ಆಯಿತು. ಅಂದರೆ ಈ ಟ್ರಾಫಿಕ್ ಏನಿದೆಯಲ್ಲ, ಟ್ರಾಫಿಕ್ ಆಗುವಂಥ ಟೈಮಲ್ಲಿ ಆ ಗೇಟನ್ನು ಕ್ಲೋಸ್ ಮಾಡಿಲ್ಲ, ಹಂಗಾಗಿ ಈ ಸಮಸ್ಯೆ ಆಗಿದೆ. ಸೊ ಬೆಂಗಳೂರು ಟ್ರಾಫಿಕ್ಗೆ ರೈಲುಗಳ ಈಗ ಸ್ಟಾಪ್ ಆಗುವಂಥ ಪರಿಸ್ಥಿತಿ ಅದು ನಮ್ಮ ಬೆಂಗಳೂರಿನಲ್ಲಿ ಆಗಿದೆ. ಕ್ರಾಸಿಂಗಲ್ಲಿ ವಾಹನಗಳ ಬದಲು ಇಲ್ಲಿ ರೈಲನ್ನು ಸ್ಟಾಪ್ ಮಾಡಲಾಗಿದೆ. ಅದನ್ನು ಕೂಡ ನೀವು ನೋಡ್ತಾ ಇದ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.